Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲೇ ಬಂದು ಕಮೆಂಟ್ ಮಾಡ್ಬೋದು. ಓಕೆ, ಹಾಗೆ ಮೊದಲನೇ ಉದ್ಯೋಗ ನಿಮಗೆ ಲೂಲು ಮಾಲ್ ಬೆಂಗಳೂರು ಅಕೌಂಟೆಂಟ್ ನೇಮಕಾತಿ ಮಾಡ್ತಾ ಇದ್ದಾರೆ. ಲೂಲು ಮಾಲ್ನಲ್ಲಿ ಹೊಸ ಅಭ್ಯರ್ಥಿಗಳು ಕೂಡ ಟ್ರೈ ಮಾಡ್ಬೋದು. ಹಾಗೆ ಬಿ ಕಾಮ್ ಅಕೌಂಟಿಂಗ್ ಫೈನಾನ್ಸ್ನಲ್ಲಿ ಅನುಭವ ಪದವಿಯಾಗಿರಬೇಕು ಮತ್ತು ಅಕೌಂಟಿಂಗ್ ಮೂಲಭೂತ ಜ್ಞಾನ ಇರಬೇಕು ಮತ್ತು ಎಮ್ ಎಸ್ ಎಕ್ಸೆಲ್ ಮತ್ತು ಅಕೌಂಟಿಂಗ್ ಸಾಫ್ಟ್ವೇರ್ ಬಗ್ಗೆ ತಿಳುವಳಿಕೆ ಇದ್ದರೆ ಹೆಚ್ಚುವರಿ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗೆ ಕಲಿಯುವ ಮನಸ್ಸು ಹಾಗೂ ಬೆಳವಣಿಗೆ ಆಸಕ್ತಿ ಇರುವವರು ಮಾತ್ರ ಟ್ರೈ ಮಾಡಬಹುದು. ಸರಿ, ಅರ್ಜಿ ಸಲ್ಲಿಸುವಂಥ ವಿಧಾನ ತುಂಬ ಸುಲಭವಾಗಿದೆ. ಕೆಳಗೆ ಕೊಟ್ಟಿರುವಂಥ ಇಮೇಲ್ I ಡಿಗೆ ನಿಮ್ಮ ಸಿ ವಿಯನ್ನು, ರೆಸ್ಯೂಮನ್ನು ಕಳಿಸ್ಬೋದು. ಹಾಗೆ ನಿಮಗೆ ಹೆಚ್ಚುವರಿ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೋಬೋದು. ನಂಬರು ಎಂಟು ಒಂಬತ್ತು ಐದು ಒಂದು ಒಂದು ಎಂಟು ಐದು ಸೊನ್ನೆ ಎರಡು ಆರು. ಸರಿ, ಹಾಗೆ ನಿಮಗೆ ಎರಡನೇ ಉದ್ಯೋಗ ಸೇಲ್ಸ್ ಎಕ್ಸಿಕ್ಯೂಟಿವ್ ಉದ್ಯೋಗಾವಕಾಶ ಮಂಗಳೂರಿನಲ್ಲಿ. ಉದ್ಯೋಗ ಸ್ಥಳ ಪಂಪ್ವೆಲ್, ಮಂಗಳೂರು. ಸೇಲ್ಸ್ ಎಕ್ಸಿಕ್ಯೂಟಿವ್ ಬೇಕಂತ ಹೇಳಿದ್ದಾರೆ. ಕ್ವಾಲಿಫಿಕೇಷನು ಹೊಸಬರು ಕೂಡ ಟ್ರೈ ಮಾಡ್ಬೋದು. ಮಾರಾಟ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಆಸಕ್ತಿ ಇರುವವರು ಮತ್ತು ಗ್ರಾಹಕರೊಂದಿಗೆ ಉತ್ತಮ ಸಂವಹನ ಕೌಶಲ್ಯ ಇರುವವರು ಮತ್ತು ಉತ್ತಮ ಬೆಳವಣಿಗೆ ಅವಕಾಶ, ಕಲಿಕೆಯೊಂದಿಗೆ ವೃತ್ತಿ ನಿರ್ಮಾಣ, ಸ್ನೇಹಪರ ಕೆಲಸದ ವಾತಾವರಣ. ಅರ್ಜಿ ಸಲ್ಲಿಸಲಿಕ್ಕೆ ನೀವು ಉಂಟಲ್ಲ ಕೆಳಗೆ ಕೊಟ್ಟಿರುವಂಥ ನಂಬರು ಅಂದರೆ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿ, ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಆರು ನಾಲ್ಕು ಐದು ಏಳು ಏಳು ಐದು ಏಳು ಆರು ಸೊನ್ನೆ. ಸರಿ, ಹಾಗೆ ನಿಮಗೆ ಮೂರನೇ ಉದ್ಯೋಗ S P customers customs Mangaluru. S P customs Mangaluru ತಕ್ಷಣವೇ ನೇಮಕಾತಿ. ಇಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಹೌಸ್ ಕೀಪಿಂಗ್ ಮತ್ತು ಪ್ಯಾಕಿಂಗ್ ಸಿಬ್ಬಂದಿ. ಓಕೆ, ಇದು ಅಂಗಡಿಯನ್ನು ಸ್ವಚ್ಛವಾಗಿ ಹಾಗೂ ಅಚ್ಚುಕಟ್ಟಾಗಿ ಇಡುವಂಥ ಕೆಲಸ ಜವಾಬ್ದಾರಿ. ನೆಲ ತೊಳೆಯುವುದು, ಉಜ್ಜುವುದು, ಧೂಳು ತೆಗೆಯುವುದು, ಉತ್ಪನ್ನಗಳನ್ನು ಸರಿಯಾಗಿ ಅಣೆ ಮಾಡಿ ಜೋಡಿಸುವುದು, ಹಾಗೆ ಸ್ವಚ್ಛತೆ ಮತ್ತು ಹೈಜೀನ್ ಕಾಪಾಡೋದು, ಹಿರಿಯ ಸಿಬ್ಬಂದಿಯೊಂದಿಗೆ ಪ್ಯಾಕಿಂಗ್ ಕಾರ್ಯ ನಿರ್ವಹಣೆ ಮಾಡುವಂಥ ಕೆಲಸ ಇರುತ್ತೆ. ಕೆಲಸದ ಸ್ಥಳ ಕೊಟ್ಟಾರ ಚೌಕಿ ಸಮೀಪ, ಮಂಗಳೂರು. ಸರಿ, ಕೆಳಗಡೆ ಕೂಡ ನಂಬರ್ ಕೊಡ್ತಾ ಇದ್ದೀನಿ. ವಾಟ್ಸಪ್ ನಂಬರ್ ಮುಖಾಂತರ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು ಹಾಗೂ ಹೆಚ್ಚುವರಿ ಮಾಹಿತಿನ ಪಡೆದುಕೋಬಹುದು. ನಂಬರು ಒಂಬತ್ತು ಐದು ಮೂರು ಐದು ಸೊನ್ನೆ ಮೂರು ಒಂದು ಸೊನ್ನೆ ಏಳು ಸೊನ್ನೆ. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಶೆಫ್ ಅಥವಾ ಕುಕ್ಕು ನೇಮಕಾತಿ ಮಾಡ್ತಾ ಇದ್ದಾರೆ ಮಂಗಳೂರಿನಲ್ಲಿ. ಹುದ್ದೆ ಕುಕ್ಕು ನೇಮಕಾತಿ, ಪುರುಷರು ಮಾತ್ರ. ಸಂಬಳ ಹದಿನಾರರಿಂದ ಇಪ್ಪತ್ತ ಎರಡು ಸಾವಿರ ತನಕ ಸಂಬಳ. ಅನುಭವ ಆಧಾರದ ಮೇಲೆ ನಿಮಗೆ ಸ್ಯಾಲ್ರಿನ ಡಿಸೈಡ್ ಮಾಡಲಾಗುತ್ತೆ.
ಕ್ವಾಲಿಫಿಕೇಷನು ಅಂದರೆ ಅರ್ಹತೆ ಪಿಜ್ಜಾ, ಬರ್ಗರು, ಬೇಸಿಂಗ್ ಬೇಕಿಂಗ್ ತಿಳುವಳಿಕೆ ಬಗ್ಗೆ ಇರುವಂಥ ಕಲಿಯುವ ಮನಸ್ಸು ಇರಬೇಕು. ಹಾಗೆ ಅನುಭವ ಇಲ್ಲದವರು ಕೂಡ ತರಬೇತಿ ಕೂಡ ನೀಡಲಾಗುತ್ತೆ. ಸೌಲಭ್ಯ, ಉತ್ತಮ ಕೆಲಸ ವಾತಾವರಣ ಹಾಗೂ ಶ್ರಮ ಹಾಗೂ ಹಾಜರಾತಿಗೆ ಅನುಗುಣವಾಗಿ ಬಹುಮಾನ, ತ್ವರಿತ ನೇಮಕಾತಿ ಮಾಡ್ತಾ ಇದ್ದಾರೆ. ಕೆಲಸದ ಸ್ಥಳ ನಟೇಕಲ್, Derlakatte, ಮಂಗಳೂರು. ಸರ್, ನಂಬರ್ ಕೊಡ್ತಾ ಇದ್ದೀನಿ, ಹೆಚ್ಚುವರಿ ಮಾಹಿತಿನ ಪಡೆದುಕೋಬೋದು. ನಂಬರು ಒಂಬತ್ತು ಒಂದು ಎಂಟು ಏಳು ಒಂದು ಮೂರು ಒಂದು ಏಳು ಎಂಟು ಎಂಟು. ಹಾಗೆ ನಿಮಗೆ ಐದನೇ ಉದ್ಯೋಗ ಮಹಿಳೆಯರಿಗೆ ಉದ್ಯೋಗಾವಕಾಶ. ಮಂಗಳೂರು ಕ್ಲಿನಿಕ್ಕಲ್ಲಿ ಕ್ಲೀನಿಂಗ್ ಸ್ಟಾಫು ಬೇಕು. ಫಸ್ಟ್ ಮೊದಲ ಹುದ್ದೆ ಮಹಿಳೆಯರು ಮಾತ್ರ, ಇಪ್ಪತ್ತ ಐದು ವರ್ಷ ಮೇಲ್ಪಟ್ಟು, ಹೌಸ್ ಕೀಪಿಂಗ್ ಅನುಭವ ಇದ್ದರೆ ಆದ್ಯತೆ ಕೊಡ್ತಾ ಇದ್ದಾರೆ. ಸೂಚನೆಯನ್ನು ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಹಾಗೂ ದೈಹಿಕ ಶ್ರಮ ಸಹಿಸುವಂಥ ಅಂದರೆ ಸಹಿಸುವ ಸಾಮರ್ಥ್ಯ ಮತ್ತು ರೋಗಿಗಳು ಮತ್ತು ಸಿಬ್ಬಂದಿಯೊಂದಿಗೆ ಗೌರವಪೂರ್ಣ ವರ್ತನೆ ಮಾಡುವಂಥ ಸಾಮರ್ಥ್ಯ ಇರಬೇಕು. ಸರಿ, ಹಾಗೆ ಎರಡನೇ ಉದ್ಯೋಗ ಕ್ಲಿನಿಕ್ ಅಟೆಂಡರು. ಓಕೆ, ಇದು ಕೂಡ ಮಹಿಳೆಯರು ಮಾತ್ರ, ಇಪ್ಪತ್ತೈದು ವರ್ಷ ಮೇಲ್ಪಟ್ಟು, ಮೂಲಭೂತ ಓದು ಬರಹ ಜ್ಞಾನ ಇರಬೇಕು. ಹೊಸಬರು ಕೂಡ ಟ್ರೈ ಮಾಡ್ಬೋದು. ತರಬೇತಿ ಕೂಡ ಕೊಡ್ತಾ ಇದ್ದಾರೆ. ವಿನಯಪೂರ್ವಕ ವರ್ತನೆ ಇರಬೇಕು. ಸರ್, ನಿಮಗೆ ಮಂಗಳೂರಿನಲ್ಲಿ ಯಾರೇ ಸ್ಥಳೀಯರಿದ್ದರೂ ಮಿಸ್ ಮಾಡ್ಕೋಬೇಡಿ. ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೋಬೋದು. ನಂಬರು ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಮೂರು ಎಂಟು ಮೂರು ಐದು ಏಳು. ಹಾಗೆ ನಿಮಗೆ ಕೊನೆಯ ಉದ್ಯೋಗ electronics and home appliances showroom Tumakuru. Okay, ಇಲ್ಲಿ ಫ್ಲೋರ್ ಸೇಲ್ಸ್ ಮ್ಯಾನೇಜರ್ ಬೇಕು. ಮೊದಲ ಉದ್ಯೋಗ ಮಾರಾಟ ಮಾರ್ಕೆಟಿಂಗ್ ಅನುಭವ ಅಗತ್ಯ. ಗರಿಷ್ಠ ವಯಸ್ಸು ನಲವತ್ತೈದು. ಪುರುಷರು ಅಥವಾ ಮಹಿಳೆ ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಹಾಗೆ ಶೋರೂಮ್ ಸೇಲ್ಸ್ ಬಾಯ್ ಅಥವಾ ಗರ್ಲ್ಸ್ ಬೇಕು. ಇದು ಗ್ರಾಹಕರೊಂದಿಗೆ ಉತ್ತಮ ಸಂವಹನ, ಸೇಲ್ಸ್ ಅನುಭವ ಇದ್ದರೆ ಆದ್ಯತೆ. ಹೊಸಬರು ಕೂಡ ಟ್ರೈ ಮಾಡ್ಬೋದು. ಕೆಲಸದ ಸ್ಥಳ ತುಮಕೂರು. ಸರ್, ನಿಮಗೆ ಇಷ್ಟ ಆದರೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ಯಾರೇ ಸ್ಥಳೀಯರಿದ್ದರೆ ಮಿಸ್ ಮಾಡ್ಕೋಬೇಡಿ. ನಂಬರ್ ನೋಟ್ ಮಾಡ್ಕೊಳ್ಳಿ: ಎಂಟು ಮೂರು ಒಂದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಸೊನ್ನೆ ಎಂಟು ಎಂಟು. ಎರಡನೇ ನಂಬರು ಎಂಟು ಎಂಟು ಆರು ಒಂದು ಸೊನ್ನೆ ಎರಡು ಎರಡು ಆರು ನಾಲ್ಕು ಎಂಟು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟುವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.